ನಮ್ಮ ಆನೇಕಲ್ಲು ಹೊಸೂರು ರಸ್ತೆ, ಅಲ್ಲಿಂದ ನಮ್ಮ ಸಾಯಿಬಾಬಾ ಟೆಂಪಲ್ ರೋಡು ಮತ್ತು ನಮ್ಮ ಒಣಕನಹಳ್ಳಿ ಇಲ್ಲಿವರೆಗೂ ರಸ್ತೆ ಒಂದು ಅಭಿವೃದ್ಧಿ ಮತ್ತು ಟಾರು ಡಾಂಬರೀಕರಣ ಹಾಕೋದಕ್ಕೆ ಇವತ್ತು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಅನೇಕ ರಸ್ತೆಗಳು ನಮ್ಮಲ್ಲಿ ಸ್ವಲ್ಪ ಹದಗೆಟ್ಟಿದ್ದಾವೆ. ಹಂತ ಹಂತವಾಗಿ ಎಲ್ಲ ರಸ್ತೆಗಳನ್ನು ಕೂಡ ಇವತ್ತೇನು ಹದಗೆಟ್ಟು ಹಳ್ಳಗಳು ಬಿದ್ದಿದ್ದಾವೆ, ಆ ರಸ್ತೆಗಳನ್ನ ನಾವು ಸಂಪೂರ್ಣವಾಗಿ ಈ ಏಪ್ರಿಲ್ವರೆಗೂ ಮಳೆಗಾಲ ಬರೋವರೆಗೂ ಎಷ್ಟಾಗುತ್ತೋ ಅಷ್ಟು ಮಾಡಿ ಮಿಕ್ಕಿದ್ದನ್ನು ನೆಕ್ಸ್ಟು ಇದಕ್ಕೆ ಕಂಟಿನ್ಯೂಷನ್ನು ಮಾಡಿ ರಸ್ತೆಗಳು ಡಾಂಬರೀಕರಣ ಮಾಡುವಂಥ ಕೆಲಸ ಮಾಡ್ತೀವಿ.
ನಮ್ಮ ಜನಪ್ರಿಯ ಶಾಸಕರು ಹೊಸೂರು ಮುಖ್ಯ ರಸ್ತೆಯಿಂದ ಕೆಂಪುದೊಮ್ಮಸಂದ್ರ ಮಾರ್ಗವಾಗಿ ಮತ್ತು ಸಾಯಿಬಾಬಾ ಟೆಂಪಲ್ ಮಾರ್ಗವಾಗಿ ಒಣಕನಹಳ್ಳಿವರೆಗೂ ಡಾಂಬರೀಕರಣ ಪೂಜೆ ಮಾಡಿದ್ದಾರೆ. ಅವರಿಗೆ ನಮ್ಮ ಪಂಚಾಯಿತಿ ಪರವಾಗಿ, ನಮ್ಮ ವೈಯಕ್ತಿಕ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀವಿ.
ಆನೇಕಲ್ ಪಟ್ಟಣದಿಂದ ಇಲ್ಲಿ ಆಶ್ರಯ ಮನೆಗೆ ಹೋಗುವಂಥ ದಾರಿ ಮತ್ತು ಒನಕನಹಳ್ಳಿ ಪಂಚಾಯತಿಗೆ ಹೋಗ್ತಾ ಇತ್ತು ದಾರಿ ಇದು. ಆ ದಾರಿಗೆ ಈಗಾಗಲೇ 3 ಕೋಟಿ ವೆಚ್ಚದಲ್ಲಿ ಏನು ರಸ್ತೆ ಕಾಮಗಾರಿ ನಡೀತಾ ಇದೆ, ಅದೊಂದು ಸಂತೋಷದ ವಿಚಾರ. ಹಾಗೆ ಅಲ್ಲೇನು ನಮ್ಮ ಆಶ್ರಯ ಮನೆಯಲ್ಲಿ ಮತ್ತು ಈಗಾಗಲೇ ಸಾರಿ ಚೌಲ್ಟ್ರಿಗಳಿತ್ತು ಮತ್ತು ಕಾಲೇಜು, ಶಾಲಾ ಕಾಲೇಜೆಲ್ಲ ಇದೆ. ಅಲ್ಲಿಗೆ ಹೋಗುವಂಥ ಮಕ್ಕಳಿಗೆ ಮತ್ತು ಆ ಚೌಲ್ಟ್ರಿಗೆ ಹೋಗುವಂಥ ಮಹಿಳೆಯರಿಗೆ ಎಲ್ಲ ನೈಟ್ ಹೊತ್ತು ಓಡಾಡೋಕ್ಕೆ ತುಂಬ ತೊಂದರೆ ಆಗ್ತಾಯಿತ್ತು. ಇದೊಂದು ರಸ್ತೆ ಬೇಕಾಗಿತ್ತು, ಇದೊಂದು ಮಾಡ್ತಾಯಿದ್ರೆ ತುಂಬ ಸಂತೋಷದ ವಿಚಾರ. ನಮ್ಮ ಅಭಿವೃದ್ಧಿ ಕಾರ್ಯ ಹೀಗೆ ಮುಂದುವರಿತೈತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಏನಿವತ್ತಿನ ದಿನ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಲ್ಲಿ ಪೂಜೆ ನಡೀತಾ ಇದೆ. ಇದೊಂದು ತುಂಬ ಸಂತೋಷವಾದಂಥ ವಿಷಯ. ಯಾಕಂದರೆ ಆನೇಕಲ್ಲಿಂದ ಹೊಸೂರು ರಸ್ತೆ ಮುಖ್ಯ ರಸ್ತೆಯಿಂದ ಹಿಡಿದು ವಣಕನಹಳ್ಳಿವರೆಗೂ ಇವತ್ತು ಒಂದು 3 ಕೋಟಿ ವೆಚ್ಚದಲ್ಲಿ ಶಾಸಕರ ಶಿವಣ್ಣನವರ ಒಂದು ಕಾಳಜಿಯಿಂದ ಮತ್ತು ಅವರ ಶಾಸಕರ ಅನುದಾನದಿಂದ ನಡೀತಾ ಇರುವಂಥ 3 ಕೋಟಿ ವೆಚ್ಚದಲ್ಲಿ ಈ ಒಂದು ರಸ್ತೆಯಿಂದ ನಮ್ಮ ವಣಕನಹಳ್ಳಿ ಗ್ರಾಮಕ್ಕೆ ಮತ್ತು ಆನೇಕಲ್ಗೆ ಸಂಪರ್ಕ ತುಂಬ ಸಲೀಸಾಗಿ ನಡೆಯೋದಕ್ಕೆ ಇವತ್ತೊಂದು ದಿನ ಡಾಂಬರೀಕರಣ ನಡೀತಾ ಇದೆ. ಮತ್ತು ಈ ಒಂದು ಹೊಸೂರು ರಸ್ತೆಯಿಂದ ನಮ್ಮ ವಣಕನಹಳ್ಳಿ ಗ್ರಾಮದವರೆಗೂ ಒಂದು ಸುಮಾರು ಒಂದು 4-5 ಕಾಲೇಜ್ ಇದೆ. ಆ ಕಾಲೇಜು ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ವಿಶೇಷವಾಗಿ ನಮ್ಮ ಆನೇಕಲ್ ಜನಪ್ರಿಯ ಶಾಸಕರಾದಂಥ ಶಿವಣ್ಣವ್ರಿಗೆ ಅಭಿನಂದನೆ ಹೇಳೋದಕ್ಕೆ ವಣಕನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವತ್ತು ಈ ದಿನ ಹೊಸೂರು ರಸ್ತೆಯಿಂದ ನಮ್ಮ ಒಣಕನಹಳ್ಳಿ ರಸ್ತೆವರೆಗೂ ಡಂಬಕಾರಿ ರಸ್ತೆ ಗುದ್ಲಿ ಪೂಜೆ ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣನ ಕಡೆಯಿಂದ ಗುದ್ಲಿ ಪೂಜೆ ನೆರವೇರಿದೆ. ಇದು ಜನರಿಗೆ ತುಂಬ ಅತ್ಯವಶ್ಯಕವಾದ ಕೆಲಸ ಮಾಡಿಕೊಟ್ಟಿದ್ದಾರೆ. ಹಾಗೂ ನಮ್ಮ ಒಣಕನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಹಾಗೂ ಜನಪ್ರಿಯ ಶಾಸಕರಾದ ಶಿವಣ್ಣನವರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ರಸ್ತೆಯಿಂದ ಒಣಕನಹಳ್ಳಿವರೆಗೂ 3 ಕೋಟಿ ವೆಚ್ಚದಲ್ಲಿ ಡಾಂಬರೀಕರಣ ಪೂಜೆ ಇವತ್ತು ನಮ್ಮ ಶಾಸಕರು ಅನುದಾನದಲ್ಲಿ ನೆರವೇರಿಸಿಕೊಟ್ಟವ್ರೆ. ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ.
ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶಿವಣ್ಣವರು ಇವತ್ತು ಆನೇಕಲ್ ಮುಖ್ಯ ರಸ್ತೆಯಿಂದ ದೊಮ್ಮಸಂದ್ರದ ಮಾರ್ಗವಾಗಿ ಒಣಕನಹಳ್ಳಿವರೆಗೂ ಕೂಡ ಇವತ್ತು ಒಂದು ರಸ್ತೆ ಡಾಂಬರೀಕರಣವನ್ನು ಮಾಡಿಕೊಟ್ಟಿದ್ದಾರೆ. ಇದು ಬಹುದಿನಗಳ ಬೇಡಿಕೆ ಆಗಿತ್ತು ಹಾಗೂ ಕೂಡ ರಸ್ತೆ ಹದಗೆಟ್ಟಿತ್ತು. ಇದನ್ನು ಸುಮಾರು ಜನಗಳು ಈ ರಸ್ತೆಯನ್ನು ಕೇಳ್ತಿದ್ರು. ಇಂಥ ಒಂದು ರಸ್ತೆಯನ್ನು ಮಾಡಿಕೊಟ್ಟಿರೋ ನಮ್ಮ ಜನಪ್ರಿಯ ಶಾಸಕರಿಗೆ ಶಿವಣ್ಣವರಿಗೆ ಧನ್ಯವಾದಗಳು. ಹಾಗೆ ಇವರು ಮುಂದೆ ದಿನ ಮಂತ್ರಿಯಾಗಿ ಈ ಗ್ರಾಮಕ್ಕೆ ಬರಬೇಕು ಅಂತ ತಮ್ಮೆಲ್ಲರ ವಿಶ್ವಾಸ.
ಜನಪ್ರಿಯ ಶಾಸಕರು ಇವತ್ತಿನ ದಿವಸ ಹೊಸೂರು ಮುಖ್ಯ ರಸ್ತೆಯಿಂದ ಒಣಕನಹಳ್ಳಿ ಆಶ್ರಮದವರೆಗೂ ಕೂಡ ಡಾಂಬರೀಕರಣ ಎಲ್ಲ ಕಿತ್ತೋಗಿತ್ತು. ನಮ್ಮ ತುಂಬ ದಿನಗಳ ಬೇಡಿಕೆ ಆಗಿತ್ತು. ಇದರಲ್ಲಿ ತುಂಬ ಓಡಾಟ ಇತ್ತು. ಅದರಿಂದ ಇವತ್ತಿನ ದಿವಸ ಶಾಸಕರು ಇದಕ್ಕೆ ಒಂದು 5 ಕೋಟಿ ಅನುದಾನ ಬಿಡುಗಡೆ ಮಾಡಿ ಇವತ್ತಿಗೆ ಇದು ಗುದ್ಲಿ ಪೂಜೆ ಮಾಡಿ ಇವತ್ತು ಕೆಲಸನೂ ಸ್ಟಾರ್ಟ್ ಆಗ್ತಾಯಿದೆ. ಅದಕ್ಕೆ ನಮ್ಮ ಪಂಚಾಯಿತಿಯ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ, ಎಲ್ಲರ ಪರವಾಗಿ ನಮ್ಮ ಶಾಸಕರಾದ ಬಿ ಶಿವಣ್ಣವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.